ಮಹಾರಾಷ್ಟ್ರ ಸ್ಥಳೀಯಾಡಳಿತ ಚುನಾವಣೆ, ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ನಿರ್ಣಾಯಕ ಗೆಲುವು, ಆಯೋಗವನ್ನ ದೂರಿದ ವಿಪಕ್ಷಗಳು. ಜಮ್ಮುವಿನ ಎನ್ಐಎ ಕಚೇರಿ ಬಳಿ ಚೀನಾ ನಿರ್ಮಿತ ರೈಫಲ್ ಟೆಲಿಸ್ಕೋಪ್ ಪತ್ತೆ, ಭದ್ರತೆ ಹೆಚ್ಚಿಸಲು ಅಧಿಕಾರಿಗಳಿಂದ ಸೂಚನೆ. ಶೀತಗಾಳಿಯ ಹೊಡೆತಕ್ಕೆ ನಲುಗಿದ ಉತ್ತರ ಭಾರತ, ಜಮ್ಮು ಕಾಶ್ಮೀರ, ಲಡಾಖ್, ಹಿಮಾಚಲ ಪ್ರದೇಶದಲ್ಲಿ ಭಾರೀ ಹಿಮಪಾತ. ರಾಜ್ಯದ ಹಲವೆಡೆ ತೀವ್ರಗೊಂಡ ಶೀತಗಾಳಿ, ಬೆಂಗಳೂರಿನಲ್ಲಿ ಮುಂದಿನ ಎರಡು ದಿನ ಬೆಳಗಿನ ಜಾವ ದಟ್ಟ ಮಂಜು ಸಾಧ್ಯತೆ, ಆರೋಗ್ಯದ ಕುರಿತು ಎಚ್ಚರಿಕೆ ವಹಿಸುವಂತೆ ಸೂಚನೆ. Olympics ನಲ್ಲಿ ಚಿನ್ನದ ಪದಕ ಗೆದ್ದವರಿಗೆ ರಾಜ್ಯ ಸರ್ಕಾರದಿಂದ ಆರು ಕೋಟಿ ರೂಪಾಯಿ ನಗದು ಬಹುಮಾನ, ಸಿಎಂ ಸಿದ್ದರಾಮಯ್ಯ ಘೋಷಣೆ. ಹುಬ್ಬಳ್ಳಿಯಲ್ಲಿ ಮರ್ಯಾದಾ ಹತ್ಯೆ, ದಲಿತ ಯುವಕನನ್ನ ಮದುವೆಯಾಗಿದ್ದ ಆರು ತಿಂಗಳ ಗರ್ಭಿಣಿ ಮಗಳನ್ನೇ ಕೊಂದ ಪೋಷಕರು, ಮಾರಕಾಸ್ತ್ರಗಳಿಂದ ಹಲ್ಲೆಗೊಳಗಾದ ಮಾನ್ಯ ಸ್ಥಳದಲ್ಲೇ ಸಾವು. ಅಪ್ರಾಪ್ತ ಬಾಲಕಿಯ ಅಪಹರಣ ಮತ್ತು ಸರಣಿ ಅತ್ಯಾಚಾರ, ಸ್ವಯಂ ಘೋಷಿತ ಹಠಯೋಗಿ ಸ್ವಾಮಿಗೆ ಮೂವತ್ತೈದು ವರ್ಷ ಕಠಿಣ ಜೈಲು ಶಿಕ್ಷೆ, ಒಂದು ಲಕ್ಷ ರೂಪಾಯಿ ದಂಡ, ಬೆಳಗಾವಿ ವಿಶೇಷ ಪೋಕ್ಸೋ ನ್ಯಾಯಾಲಯದಿಂದ ತೀರ್ಪು. ರಾಜ್ಯದ ಕಾಂಗ್ರೆಸ್ ನಾಯಕರ ನಡುವಿನ ನಾಯಕತ್ವದ ಗೊಂದಲ ಹೈಕಮಾಂಡ್ ಗೊಂದಲ ಸೃಷ್ಟಿಸಿಲ್ಲ, ಗೊಂದಲ ಸೃಷ್ಟಿಸಿದ್ದು ಸ್ಥಳೀಯರು, ಸ್ಥಳೀಯವಾಗಿಯೇ ಬಗೆಹರಿಸಿಕೊಳ್ಳಿ, ಪಕ್ಷಕ್ಕೆ ಖರ್ಗೆ ವಾರ್ನಿಂಗ್. ದಕ್ಷಿಣ ಆಫ್ರಿಕಾ ಪಬ್ನಲ್ಲಿ ಸಾಮೂಹಿಕ ಗುಂಡಿನ ದಾಳಿ, ಒಂಬತ್ತು ಮಂದಿ ಸಾವು, ಹತ್ತು ಜನರಿಗೆ ಗಾಯ. ಬೀದಿಗಳಲ್ಲೂ ಮನ ಬಂದಂತೆ ಗುಂಡು ಹಾರಿಸಿದ ಅಪರಿಚಿತ ಬಂದೂಕುಧಾರಿಗಳು. Under nineteen cricket Asia Cup tourney, ಭಾರತವನ್ನ ನೂರ ತೊಂಬತ್ತೊಂದು ರನ್ಗಳ ಅಂತರದಿಂದ ಮಣಿಸಿದ ಪಾಕಿಸ್ತಾನ ಚಾಂಪಿಯನ್ಶಿಪ್ ಪಟ್ಟಕ್ಕೆ.